ಪಪುರ್ಂಜ ಅಬ್ರಾಡ್ ಹಾಲ್ ಬಳಿ ಸಂಭವಿಸಿದ ಕಾರು ಮತ್ತು ರಿಕ್ಷಾ ನಡುವಿನ ಅಪಘಾತದಲ್ಲಿ ಮಗು ಹಾಗೂ ಮಹಿಳೆ ಮೃತಪಟ್ಟ ಘಟನೆ ನಡೆದಿದ್ದು, ಗಾಯಾಳುಗಳನ್ನು ಆಸ್ಪತ್ರೆಗೆ ದಾಖಲಿಸಿದ ಸಂದರ್ಭದಲ್ಲಿ ಮಹಿಳಾ ನಾಯಕಿಯೊಬ್ಬರು ಮಾಡಿರುವ ಮಾನವೀಯ ಕಾರ್ಯ ಭಾರೀ ಪ್ರಶಂಸೆಗೆ ಪಾತ್ರವಾಗಿದೆ. ಘಟನೆ ಬಗ್ಗೆ ಮಾಹಿತಿ ಅರಿತ ಕೂಡಲೇ ಪುತ್ತೂರು ಬ್ಲಾಕ್ ಕಾಂಗ್ರೆಸ್ ಮಹಿಳಾ ವಿಭಾಗದ ಕಾರ್ಯಾಧ್ಯಕ್ಷೆ ಚಂದ್ರಪ್ರಭಾ ಗೌಡ ಅವರು ನೇರವಾಗಿ ಮೆಡ್ಲ್ಯಾಂಡ್ ಆಸ್ಪತ್ರೆಗೆ ಆಗಮಿಸಿ ಅಲ್ಲಿ ದಾಖಲಾಗಿದ್ದ ಗಾಯಾಳುಗಳಿಗೆ ಚಿಕಿತ್ಸೆ ಕೊಡಿಸುವ ವಿಷಯದಲ್ಲಿ ಮುಂಚೂಣಿಯಲ್ಲಿ ನಿಂತು ಕಾರ್ಯಪ್ರವೃತ್ತರಾಗಿದ್ದರು. ಅಪಘಾತಕ್ಕೀಡಾದ ರಿಕ್ಷಾದಲ್ಲಿ 4 ತಿಂಗಳ ಮಗುವೊಂದು ಗಾಯಗೊಂಡಿದ್ದು, ಆ ಮಗುವಿನ ತಾಯಿ ಗಾಯಗೊಂಡು ಚಿಕಿತ್ಸೆಯಲ್ಲಿದ್ದ ಕಾರಣ ಮಗುವಿನ ಆರೈಕೆಯಲ್ಲಿ ತೊಡಗಿದ ಚಂದ್ರಪ್ರಭಾ ಗೌಡ ಅವರು ಮಗುವನ್ನ ಚಿಕಿತ್ಸೆಗಾಗಿ ಪುತ್ತೂರು ಸರ್ಕಾರಿ ಆಸ್ಪತ್ರೆಗೆ ಕರೆದುಕೊಂಡು ಹೋಗಿದ್ದಲ್ಲದೆ ಬಳಿಕ ಇನ್ನೊಂದು ಖಾಸಗಿ ಆಸ್ಪತ್ರೆಗೆ ಹೋಗಿ ಆ ಬಳಿಕ ಮಗುವಿಗೆ ಸಿಟಿ ಸ್ಕ್ಯಾನ್ ಅಗತ್ಯ ಇದ್ದ ಹಿನ್ನೆಲೆಯಲ್ಲಿ ಮಗುವನ್ನ ದರ್ಶನ್ನ ಕಲಾಮಂದಿರ ಬಳಿ ಇರುವ ಸ್ಕ್ಯಾನಿಂಗ್ ಸೆಂಟರ್ಗೆ ಕೊಂಡು ಹೋಗಿ ಸಿಟಿ ಸ್ಕ್ಯಾನ್ ಮಾಡಿಸಿದ್ದಾರೆ. ಮಾತ್ರವಲ್ಲದೆ ಸಿಟಿ ಸ್ಕ್ಯಾನ್ ಮಾಡಿದ ಫೀಸನ್ನ ಕೂಡ ಅವರೇ ಭರಿಸಿದ್ದಾರೆ ಎಂದು ತಿಳಿದು ಬಂದಿದೆ.
ಅಲ್ಲಿ ಬ್ಲಡ್ ಬರ್ತಾ ಉಂಟು, ಅದೇ ಕಾರಣ ಮಗುವನ್ನು ನೀವು ಒಂದ್ಸಲ ಸಿಟಿ ಸ್ಕ್ಯಾನ್ ಮಾಡಿಸ್ಬೇಕು ಅಂತ ಹೇಳಿದ್ರು ನನ್ನ ಹತ್ರ. ಆಗ ಅಲ್ಲಿ ಯಾರು ಮಹಿಳೆಯರು ಇರಲಿಲ್ಲ. ಅಂದ್ರೆ ಮಗುವಿನ ತಾಯಿ ಕ್ರಿಟಿಕಲ್ ಕಂಡೀಷನ್ ಅಲ್ಲಿ ಇತ್ತು ಆ ಮಗು, ಆ ತಾಯಿ. ಹಾಗೆ ಅವರಿಗೆ ಸಂಬಂಧಿಸಿದವರೆಲ್ಲರೂ ಆಲ್ರೆಡಿ ಇಬ್ಬರನ್ನು ಸೀರಿಯಸ್ ಅಂತ mangalore ಗೆ ಶಿಫ್ಟ್ ಮಾಡಿದ್ದಾರೆ. ಹಾಗೆ ಅಂದ್ರೆ ತಂದೆ ಇರ್ಲಿಲ್ಲ, ಅದರ ಆ ಮಗುವಿನ ದೊಡ್ಡಪ್ಪ ಇದ್ರು, ಅವರು ಕೂಡ ತುಂಬಾ ಇಂಜುರಿ ಆಗಿತ್ತು ಅವರಿಗೆ. ಹಾಗಾಗಿ ನಾನೇನ್ ಮಾಡಿದೆ ಅಂತ ಹೇಳಿದ್ರೆ, ನಾನೇ ಕರ್ಕೊಂಡು ಹೋಗ್ತೇನೆ ಮಗುವನ್ನು, ಎಲ್ಲಿ ಕರ್ಕೊಂಡು ಹೋಗ್ಬೇಕು ಅಂತ ಕೇಳಿದೆ ಅವರಿಗೆ. ಇಮಿಡಿಯೇಟ್ ಅವರು ಒಂದು ರಿಸಿಪ್ಟ್ ಚೀಟಿಯನ್ನು ಬರೆದು ಕೊಟ್ಟರು ನನಗೆ. ಕೊಟ್ಟು ನೀವು ಗೌರ್ಮೆಂಟ್ ಹಾಸ್ಪಿಟಲಿಗೆ ಹೋಗಿ, ಅಲ್ಲಿ ಸಿಟಿ ಸ್ಕ್ಯಾನ್ ವ್ಯವಸ್ಥೆ ಇದೆ ಅಂತ. ಅಲ್ಲಿಗೆ ಹೋದೆವು. ಆದ್ರೆ ಅಲ್ಲಿ ಕರುಣಾಕರ್ ಡಾಕ್ಟರ್ ಇದ್ರು, ಆದ್ರೆ ಅಲ್ಲಿ ಸಿಟಿ ಸ್ಕ್ಯಾನ್ನ ವ್ಯವಸ್ಥೆ ಇರ್ಲಿಲ್ಲ. ಮತ್ತೆ ಇಮಿಡಿಯೇಟ್ ನಾನು ಏನ್ ಮಾಡಿದೆ ಅಂತ ಹೇಳಿದ್ರೆ, ಸಿಟಿ ಹಾಸ್ಪಿಟಲ್ಗೆ ಹೋದೆ. ಇಲ್ಲಿ ಸಿಟಿ ಹಾಸ್ಪಿಟಲ್ ಅಲ್ಲಿ ಹೋಗ್ಬೇಕಾದ್ರೂ ಹಾಗೆ ಅವರು ಡಾಕ್ಟರ್ಸ್ ಇಲ್ಲ ಅಂತ ಹೇಳಿದ್ರು. ಅದನ್ನು ಅಂದ್ರೆ ಆ ಸಿಟಿ ಸ್ಕ್ಯಾನ್ ಮಾಡುವಂತಹ ಡಾಕ್ಟರ್ಸ್ ಅಲ್ಲಿ ಇಲ್ಲ, ಈಗ ಸದ್ಯ ರಜದಲ್ಲಿದ್ದಾರೆ ಅಂತ. ಮತ್ತೆ ಇನ್ನು ಎಂತ ಮಾಡೋದು ಅಂತ ಹೇಳಿ ಇಮಿಡಿಯೇಟ್ ಇಲ್ಲಿ ಸ್ವಾಮಿ ಕಲಾ ಮಂದಿರದ ಹತ್ರ ಒಂದು ಲ್ಯಾಬ್ ಇದೆ, ಅಲ್ಲಿಗೆ ಇಮಿಡಿಯೇಟ್ ಆಂಬುಲೆನ್ಸ್ ಅಲ್ಲಿ ನಾನು, ಆ ಆಂಬುಲೆನ್ಸ್ ಡ್ರೈವರ್ ಕೂಡ ತುಂಬಾ ನನಗೆ ಸಪೋರ್ಟ್.